Hello, welcome to the Diya Vlogs and Recipes YouTube channel. ಇದೊಂದು ನನ್ನ ಸಣ್ಣ ಪ್ರಯತ್ನ. ವ್ಲಾಗಿಂಗ್ ಮಾಡಬೇಕನ್ನೋದು ತುಂಬ ದಿನದಿಂದ ಆಸೆ ಇತ್ತು. ಹಾಗಾಗಿ ಇವತ್ತು ಇದನ್ನು ಟ್ರೈ ಮಾಡುವ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೇನೆ. ಯಾವಾಗಲೂ ನಾವು ಒಂದು ಒಳ್ಳೆ ಕೆಲಸಕ್ಕೆ ಹೊರಡುವಾಗ ದೇವರನ್ನು ನಮಿಸಬೇಕಂತೆ. ಹಾಗೆಯೇ ನಾನು ಕೂಡ ಈ ವಿಡಿಯೋದಲ್ಲಿ ಮುನ್ ಮೊದಲೇ ದೇವರಿಗೆ ನಮಿಸ್ತಾ ವಿಡಿಯೋವನ್ನು ಶುರು ಮಾಡ್ತಿದ್ದೇನೆ. ಇದೊಂದು ಸಣ್ಣ ಇಂಟ್ರೊಡಕ್ಷನ್ ವ್ಲಾಗ್ ಆಗಿರ್ತದೆ. ನನ್ನ ಹೆಸರು ಜ್ಯೋತಿ, ನಾನು ಹೌಸ್ ವೈಫ್ ಆಗಿದ್ದೀನಿ. ನಾವಿರೋದು Kasaragod, ಕೇರಳದಲ್ಲಿ. ಈ ಕುಕ್ಕಿಂಗಲ್ಲಿ ಎಲ್ಲ ತುಂಬ ಇಂಟ್ರೆಸ್ಟ್, ಹಾಗಾಗಿ ಯೂಟ್ಯೂಬಲ್ಲೆಲ್ಲ ನೋಡಿ ಕಲ್ ಮಾಡ್ತಾ ಇರ್ತೀನಿ. ಹೊಸ ಹೊಸ ರೆಸಿಪೀಸ್ ಎಲ್ಲ ಟ್ರೈ ಮಾಡ್ತೀನಿ, ಯಾವ ರೀತಿ ಬರ್ತದೆ ಅಂತ. ಹಾಗೆ ಒಂದಿನ ನನಗೂ ಅನ್ನಿಸ್ತು, ಸುಮ್ಮನೆ ಮನೆಯಲ್ಲೇ ಇದ್ದೀನಿ, ಯಾಕೆ ವೀಡಿಯೋಸ್ ಎಲ್ಲ ಮಾಡಬಾರ್ದು ಅಂತ. ಅದಕ್ಕೋಸ್ಕರ ಈಗ ಕುಕ್ಕಿಂಗ್ ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೆ. ಅದ್ರ ಜೊತೆ ಈಗ ವ್ಲಾಗಿಂಗ್ ಮಾಡುವ ಅಂತ ಮನಸ್ಸಾಗಿ ಈಗ ಸ್ಟಾರ್ಟ್ ಮಾಡಿದ್ದೇನೆ. ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದಷ್ಟೇ, ಆದ್ದರಿಂದ ಏನಾದರೂ ಮಾತಾಡೋದ್ರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ಬರುವಂಥ ವೀಡಿಯೋಗಳಲ್ಲಿ ಯಾವ ರೀತಿ ವೀಡಿಯೋಸ್ ಎಲ್ಲ ಪ್ರೆಸೆಂಟ್ ಮಾಡಬೇಕು ಅಂತ ತಿಳ್ಕೊಂಡು ಗುಡ್ ಕ್ವಾಲಿಟಿ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ. ನನ್ನ ವ್ಲಾಗಲ್ಲಿ ನಿಮಗೆ ಏನೆಲ್ಲ ನೋಡಲಿಕ್ಕೆ ಸಿಗ್ತದೆ ಅಂತ ಅಂದರೆ, ಡೈಲಿ ಲೈಫಲ್ಲಿ ಏನೇನು ನಡೆಯುತ್ತೆ ಅದೆಲ್ಲ ಹೇಳ್ತೀನಿ. ಮತ್ತು snacks, sweets, non veg recipes ಎಲ್ಲ ನನ್ನ ವೀಡಿಯೋದಲ್ಲಿ ನಾನು ತೋರಿಸಿಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ ಹೇಳಿ. ನನ್ನ ದಿನ ಶುರುವಾಗುವುದು ಬೆಳಿಗ್ಗೆ ಐದು ಗಂಟೆಯಿಂದ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಏನು ಮಾಡ್ತೀನಿ ಅಂತ ಅನಿಸ್ಬೋದು. ಯೂಟ್ಯೂಬ್ ರೆಸಿಪೀಸ್ ಎಲ್ಲ ಮಾಡ್ತೀನಿ ಅಲ್ವಾ, ಅದರ ಎಡಿಟಿಂಗ್ ಎಲ್ಲ ಇರ್ತದೆ. ಅದನ್ನೆಲ್ಲ ಮುಗಿಸ್ಕೊಂಡು ಕಿಚನ್ಗೆ ತಿಂಡಿ ರೆಡಿ ಮಾಡಲಿಕ್ಕೆ ಬರುವಂಥದ್ದು. ಇವತ್ತು ತಿಂಡಿ ಪಲಾವ್ ಮಾಡಿದ್ದೇನೆ, ವೆಜಿಟೇಬಲ್ ಪಲಾವ್. ಮನೆಯಲ್ಲಿರುವಂತಹ ತರಕಾರಿಯನ್ನೇ ಉಪಯೋಗಿಸಿಕೊಂಡು ಪಲಾವ್ ಮಾಡೋದು. ನಮ್ಮನೆಯಲ್ಲಿ ಪಲಾವ್ ಅಂದರೆ ಎಲ್ರಿಗೂ ಇಷ್ಟ. ಒನ್ ಪಾಟ್ ರೆಸಿಪಿ ಆಗಿರೋದ್ರಿಂದ ಬೇಗನೂ ಆಗ್ತದೆ, ತುಂಬ ಟೈಮ್ ಬೇಕಾಗೋದಿಲ್ಲ. ಅದಾದಮೇಲೆ ಪಾತ್ರೆ ತೊಳೆಯೋದು ಇದ್ದೇ ಇದೆ, ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಳ್ತೇನೆ. ಅದಾದಮೇಲೆ ಪಾತ್ರೆಗಳನ್ನೆಲ್ಲ ತೊಳೆದು ಅದರ ಅದರ ಜಾಗದಲ್ಲಿ ಎಲ್ಲ ಸೆಟ್ ಮಾಡಿ ನಂತರ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿ ಬೇರೆ ಕೆಲಸಕ್ಕೆ ಹೊರಡೋದು. ಕಿಚನಲ್ಲಿ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ದೇವರ ಪೂಜೆಗೆ ಅಂತ ಹೇಳಿ ಹೂ ಕೊಯ್ಲಿಕ್ಕೆ ಹೋಗ್ತಿದ್ದೇನೆ. ತುಂಬ ಹೂವಿನ ಗಿಡ ಅಂತೇನಿಲ್ಲ, ಇರುವುದರಲ್ಲೇ ಕೆಲವು ಗಿಡದಲ್ಲಿ ಇರುವಂಥ ಹೂವನ್ನೇ ಕೊಯ್ದು ದೇವರಿಗೆ ಇಡುವಂಥದ್ದು. ಗುಲಾಬಿ, ದಾಸವಾಳ ಎಲ್ಲ. ಈಗ ಜಾಸ್ತಿ ಮಳೆ ಬರೋದ್ರಿಂದ ಹೂವೇ ಕಮ್ಮಿ ಆಗಿದೆ, ಇಲ್ಲದಿದ್ದರೆ ಜಾಸ್ತಿ ಹೂವೆಲ್ಲ ಸಿಗ್ತಿತ್ತು. ಯಾವೆಲ್ಲ ಹೂವು ಸಿಗ್ತದೆ ಅವೆಲ್ಲ ಕೊಯ್ದು ದೇವರಿಗೆ ಇಡುವಂಥದ್ದು. ನೆಕ್ಸ್ಟ್ ಬರುವಂಥ ವ್ಲಾಗ್ಸಲ್ಲಿ ಯಾವೆಲ್ಲ ಹೂ ಗಿಡ ಇದೆ ಅಂತ ಹೇಳಿ ತೋರಿಸ್ತೇನೆ.
ಇವತ್ತು ಸ್ವಲ್ಪ ಜಾಸ್ತಿಯೇ ಹೂವು ಸಿಕ್ಕಿದೆ, ಇಲ್ಲಾಂದರೆ ಸ್ವಲ್ಪನೇ ಸಿಗ್ತಿದ್ದದ್ದು. ನೋಡಿ ಎಷ್ಟು ಹೂವು ಸಿಕ್ಕಿದೆ ಅಂತ. ಈಗ ಹೋಗಿ ಪಲಾವ್ ಹೇಗೆ ಆಗಿದೆ ಅಂತ ಹೇಳಿ ನೋಡುವ. ಸರಿಯಾಗಿ ಬೆಂದಿದೆ, ಹಾಗೆ ಕಲರ್ಫುಲ್ ಆಗಿ ಕಾಣ್ತಿದೆ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿರೋದ್ರಿಂದ. ಇದರ ಕಂಟಿನ್ಯೂಯೇಷನ್ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಪಿನಿಯನ್ ಕಮೆಂಟ್ ಮೂಲಕ ತಿಳಿಸಿ. Thank you for watching.